ನಮಸ್ಕಾರ ತಮ್ಮೆಲ್ರಿಗೂ ಬಸವ ಅಕ್ಯು ಅಕಾಡೆಮಿಗೆ ಸ್ವಾಗತ. ಸೊ ಸುಮಾರು ಜನ ನಮ್ಮ ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ಕ್ವಶನ್ಸ್ ಕೇಳ್ತಾಯಿದ್ರು, ಸರ್ ತುಂಬ ಸ್ಟ್ರೆಸ್ಫುಲ್ ಆಗಿದೆ ಜೀವನ, ಒಂಥರ ಆ್ಯಂಗ್ಸೈಟಿ ಆಗಿದೆ, ರೆಸ್ಟ್ಲೆಸ್ ಆಗಿದೆ, ಏನು ಮಾಡ್ಬೋದು? ನಿಮ್ಮ ಹತ್ರ ಏನಾದರೂ ಚೂಮಂತ್ರ ಇದೆನಾ ರಿಲ್ಯಾಕ್ಸ್ ಆಗಿ ಇರೋದಕ್ಕೆ? ಎಸ್, ಸೊ ನಮ್ಮ ಹಿರಿಯರು ಸುಮಾರು ವೈದ್ಯ ಪದ್ಧತಿನ ನಮಗೋಸ್ಕರ ಬಿಟ್ಟು ಹೋಗಿದ್ದಾರೆ. ಸೊ ಅದರಲ್ಲಿ ಒಂದು ಅದ್ಭುತವಾದ ಥೆರಪಿ ಯಾವುದಪ್ಪ ಅಂದ್ರೆ ಆರಿಕ್ಯುಲರ್ ಥೆರಪಿ. ಕಿವಿ ಮುಖಾಂತರ ಟ್ರೀಟ್ಮೆಂಟ್ ಕೊಡೋದು. ಕಿವಿ ಹೇಗಿದೆ ನೋಡಿ, ಗರ್ಭದಲ್ಲಿ ಮಗು ಇರುತ್ತಲ್ವ, ತಲೆ ಕೆಳಗಾಗಿ, ಇದು ತಲೆ ಭಾಗ, ಸೊ ಇದು ಸ್ಪೈನಲ್ ಕಾರ್ಡ್, ಇದು ಲೆಗ್. ಸೊ ಅದೇ ಶೇಪಲ್ಲಿ ಇರುತ್ತೆ. ಈ ಕಿವಿನಲ್ಲಿ ಮೋರ್ ದೆನ್ 100 ಪ್ರೆಷರ್ ಪಾಯಿಂಟ್ಸ್ ಇರುತ್ತೆ. ಯೋಗದಲ್ಲಿ ಹೇಳ್ತಾರೆ ಮೋರ್ ದೆನ್ 12,000 ನಾಡಿ, 72,000 ನಾಡಿನಲ್ಲಿ 12,000 ನಾಡಿ ಕಿವಿನಲ್ಲಿ ಎಂಡ್ ಆಗುತ್ತೆ. ಹಾಗಾಗಿ ನಾವು ಯಾರನ್ನಾದ್ರೂ ಆಕ್ಟಿವೇಟ್ ಮಾಡ್ಬೇಕಂದ್ರೆ ಕಿವಿ ಹಿಂಡ್ತೀವಿ. ಸೊ ಬ್ರೈನ್ ಆಕ್ಟಿವೇಟ್ ಮಾಡಬೇಕು, ಅಲರ್ಟ್ ಆಗಬೇಕು ಅಂದ್ರೆ. ಇವನ್ ಹಳ್ಳಿ ಕಡೆ ಹೋಗಿ ಕಿವಿನೇ ಕಾಣಲ್ಲ, ಹಂಗೆ ಚುಚ್ಕೊಂಡ್ಬಿಟ್ಟಿರ್ತಾರೆ, ಓಲೆ ಅಂತೆ, ಬುಗುಡೆ ಅಂತೆ, ಅದಂತೆ ಇದಂತೆ. ಪ್ರತಿಯೊಂದಕ್ಕೂ ಒಂದು ರೀಸನ್ ಇದೆ. ನಾವು ಇದನ್ನ ಟ್ರೆಡಿಷ್ನಲ್ ಅಂತ ತಗೊಂಡಿದ್ದೀವಿ, ಬಟ್ ನಾನು ಟ್ರೆಡಿಷ್ನಲ್ ಎನರ್ಜಿ ಮೆಡಿಸಿನ್ ಅಂತ ತಗೊಂಡಿದ್ದೀನಿ. ನಮ್ಮ ಪೂರ್ವಜರು ಏನು ಬಿಟ್ಟೋಗಿದ್ದಾರೆ, ಈ ಒಂದು ಎನರ್ಜಿ ಮೆಡಿಸಿನ್ನ ಜನರಿಗೆ ಮತ್ತೆ ತಲುಪಿಸೋದೇ ನಮ್ಮ ಬಸವ ಅಕಾಡೆಮಿ ಉದ್ದೇಶ. ಸೊ ಹಾಗಾಗಿ ಇವತ್ತೊಂದು ಅದ್ಭುತವಾದ ಪಾಯಿಂಟ್ ಹೇಳ್ತೀನಿ. ಈ ಒಂದು ಬ್ಯುಸಿ ಲೈಫಲ್ಲಿ ಎಲ್ಲ ಕೆಲಸನ ಕೂಲಾಗಿ ರಿಲ್ಯಾಕ್ಸ್ ಆಗಿ ಮಾಡಿ ಅದ್ಭುತವಾಗಿರಬೇಕು ಅಂತಂದರೆ ನೋಡಿ, so this is a one point. ಈ ರೆಡ್ ಕಲರಲ್ಲಿ ಕಾಣಿಸ್ತಿದಲ್ವಾ, ಇದನ್ನು ಶೆನ್ಮೆನ್ ಪಾಯಿಂಟ್ ಅಂತ ಕರೀತಾರೆ ಚೈನೀಸಲ್ಲಿ. ಈ ಶೆನ್ಮೆನ್ ಪಾಯಿಂಟನ್ನು ನೀವು ಇಲ್ಲಿ ಬರುತ್ತೆ, ಇದನ್ನು ಪ್ರೆಸ್ ಆದರೂ ಮಾಡ್ಬೋದು, ಇಲ್ಲ ಅಂತಂದರೆ ಈ ಆರಿಕ್ಯುಲರ್ ಸೀಟ್ ಸಿಗುತ್ತೆ ಅಮೆಜಾನ್ನಲ್ಲಿ, ಫ್ಲಿಪ್ಕಾರ್ಟಲ್ಲಿ, ಇವನ್ ನಮ್ಮ ಬಸವ ಅಕಾಡೆಮಿನಲ್ಲಿನೂ Whatsapp ನಂಬರ್ ಕೆಳಗಡೆ ಏನಿರುತ್ತಲ್ವ ಅಲ್ಲಿ ನೀವು ಆರ್ಡರ್ ಮಾಡ್ಬೋದು. ಈ ಒಂದು ಆರಿಕ್ಯುಲರ್ ಥೆರಪಿನ ಜಸ್ಟ್ ಇದರಲ್ಲಿ ಒಂದು ಸೀಡ್ ಇರುತ್ತೆ, ಏನಿರಲ್ಲ. ಓಕೆ, ಇದನ್ನ ಈ ಶೆನ್ಮೆನ್ ಪಾಯಿಂಟಿಗೆ, ಓಕೆ, ನೀವು ಕನ್ನಡಿ ನೋಡಿ ಹಾಕೋಬೋದು, ನಮ್ಮ ಮನೆಯಲ್ಲಿ ನಿಮ್ಮ ಹೆಂಡತಿ ಹತ್ರನೂ ಹಾಕ್ಸ್ಕೋಬೋದು. ನೋಡಿ, that's it. This is the Shenmen point. ಇದನ್ನ ಡೈಲಿ ಒಂದು 8-10 ಸತಿ ನೆನಪಾದಾಗಲ್ಲ, ಅವಾಗ ಅವಾಗ ನೋಡಿ, ಅವಾಗ ಅವಾಗ ಒಂದು 8-10 ಸತಿ ಪ್ರೆಸ್ ಮಾಡಿ, ಮುಗೀತು. ಮತ್ತೆ ಅವಾಗ ಯಾವ್ದು ನೆನಪಾದಾಗ ಈ ಥರ ಒಂದು 8-10 ಸತಿ ಪ್ರೆಸ್ ಮಾಡಿ, ಡೈಲಿ 4-5 ಟೈಮ್ಸ್, 8-10 ಟೈಮ್ಸ್ ನೆನಪಾದಾಗ ಮಾಡಿದ್ರೆ ಅದೇನಾಗುತ್ತೆ ಅಂದರೆ ವಿತಿನ್ ಅ ವೀಕ್ ಒಳಗಡೆ this is connecting to the all the nerves. ಇಲ್ಲೇನಿರುತ್ತಲ್ವಾ ಇದೆಲ್ಲ nerves, it is connecting to the brain. ಇದು ಇವತ್ತಿಂದ ನಿನ್ನೆದಲ್ಲ, ಇದು ವೈದ್ಯಶಾಸ್ತ್ರದಲ್ಲಿ ಇವನ್ ಆಯುರ್ವೇದದಲ್ಲಿರ್ಬೋದು, ಟ್ರೆಡಿಷ್ನಲ್ ಚೈನೀಸ್ ಮೆಡಿಸಿನಲ್ಲಿ ಇರ್ಬೋದು, ಸುಮಾರು ಸಾವಿರಾರು ವರ್ಷಗಳಿಂದ ಇದ್ರ ಬಗ್ಗೆ ಲಿಟ್ರೇಚರ್ಸ್ ಇದೆ. ರಿಸಲ್ಟ್ಸ್ ವಂಡರ್ಫುಲ್ ಆಗಿರುತ್ತೆ. ಇದನ್ನು ಪ್ರಾಕ್ಟೀಸ್ ಮಾಡಿ ನೋಡಿ. ಇಲ್ಲ ಸರ್ ನಮ್ಮ ಹತ್ರ ಆರಿಕ್ಯುಲರ್ ಥೆರಪಿ ಇಲ್ಲ, ಏನು ಮಾಡೋದಂದ್ರೆ ಜಸ್ಟ್ ಕೈಯಲ್ಲಿ ಇದನ್ನು ಪ್ರೆಸ್ ಮಾಡ್ತಾ ಇರಿ ಅವಾಗ ಅವಾಗ. ಇದೇನು ಮಾಡುತ್ತಂದ್ರೆ ಒಂದು ಹಾರ್ಮೋನ್ ಬ್ಯಾಲೆನ್ಸ್ ಮಾಡಿಬಿಟ್ಟು ವಿತಿನ್ 1 or 2 ವೀಕ್ಸಲ್ಲಿ it makes you calm, relax, cool. ತುಂಬ ಜನಕ್ಕೆ ಯಾವತ್ತೂ 5 ವರ್ಷ ಆದಮೇಲೆ ಏನೋ ಆಗುತ್ತೆ, ಏನೋ ಆಗುತ್ತೆ, ಇವಾಗ ಆಂಗ್ಸೈಟಿ ಆಗಿಬಿಡುತ್ತೆ, ರೆಸ್ಟ್ಲೆಸ್ ಆಗಿಬಿಡುತ್ತೆ. ಸೊ ಅದೆಲ್ಲದನ್ನು ಈ ಒಂದು ಪಾಯಿಂಟ್ ಮ್ಯಾಜಿಕ್ ಮಾಡುತ್ತೆ. ಈ ಕೋರ್ಸನ್ನು ನೀವು ನಮ್ಮ ಬಸವ ಅಕಾಡೆಮಿನಲ್ಲಿ ಆನ್ಲೈನ್ ಮುಖಾಂತರ ಕಲಿಬೋದು. ಅದ್ಭುತವಾದ ಕೋರ್ಸು. ಓಕೆ, ಈ ಕೆಳಗಡೆ ಕೊಟ್ಟಿರೋ ನಂಬರಿಂದ ಜಾಯಿನ್ ಆಗಿ ನೀವು ನಿಮ್ಮ ಮನೆಯಲ್ಲಿ ಈ ಮ್ಯಾಜಿಕ್ಸ್ನ ಮಾಡ್ಬೋದು. ಓಕೆ, ನೀವೇನೇ ಮೆಡಿಸಿನ್ ತೊಗೊಳ್ಳಿ, ಮೆಡಿಸಿನ್ ತೊಗೊಂಡಾಗ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ, ಬಿಟ್ಟರೆ ರೈಸ್ ಆಗ್ತಿರುತ್ತೆ. ಬಾಡಿನ ಕಂಟ್ರೋಲ್ ಮಾಡ್ಬೋದು, ಇದನ್ನ ಕಂಟ್ರೋಲ್ ಮಾಡೋದು ಕಷ್ಟ. ಇದೊಂಥರ ಹೆಂಡ್ತಿ ಇದ್ದಂಗೆ, ಇದು ಗಂಡ ಇದ್ದಂಗೆ ಬಾಡಿ. ಇದನ್ನ ಏ ಅಂದರೆ ಸುಮ್ಮನೆ ಆಗ್ಬಿಡ್ತತ್ತೆ, ಬಟ್ ಇದಂಗಲ್ಲ, ಏ ಅಂದಂಗಲ್ಲ ರೈಸ್ ಆಗ್ತಿರುತ್ತೆ. ಹಾಗಾಗಿ ಇದನ್ನ ಕಂಟ್ರೋಲ್ ಮಾಡ್ಬೇಕಂದ್ರೆ there is a wonderful point is this. Don't ಇದನ್ನ ನಿಮ್ಮ ಮೈಂಡ್ ಕಂಟ್ರೋಲ್ ಮಾಡುತ್ತೆ, ನಿಮ್ಮ ಹೆಂಡ್ತಿನ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಇದಕ್ಕೆ. ಬಟ್ ನೀವು ಕಂಟ್ರೋಲ್ ಆದರೆ ಸಾಕು, ಅವರು ಕಂಟ್ರೋಲ್ ಆಗ್ತಾರೆ. Just press this point. Thank you.